ಹಾಯ್ ವೀಕ್ಷಕರೇ, ನಮಸ್ಕಾರ ಎಲ್ರಿಗೂ. ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ಹಿಂದಿನ ವಿಡಿಯೋದಲ್ಲಿ ನಿಮಗೆ ಒಂದು ಪೋಲಿಂಗ್ನ ಕೊಟ್ಟಿದ್ದೆ, ಟೈಲರಿಂಗ್ ಕ್ಲಾಸ್ ಜೆಂಟ್ಸ್ ಬೇಕಾ ಅಥವಾ ಲೇಡೀಸ್ ಬೇಕಾ ಅಂಥೇಳಿ. ಅಲ್ಲಿ ಕೂಡ ಮಿಶ್ರ ಪ್ರತಿಕ್ರಿಯೆ ವ್ಯಕ್ತವಾಗಿದೆ. ಸಮಾನಾಂತರವಾಗಿ ವೋಟ್ಸ್ ಬಂದಿದೆ. ಕೆಲವೊಬ್ಬರು ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಕೂಡ ಮಾಡಿದರು, ನಮಗೆ ಲೇಡೀಸು ಮತ್ತು ಜೆಂಟ್ಸು ಎರಡೂ ಬೇಕು ಅಂತೇಳಿ ಕೇಳಿದರು. ಸೊ ಹಾಗಾಗಿ ನಾನು ಕೂಡ ಅಷ್ಟೇ ಲೇಡೀಸ್ ಮತ್ತು ಜೆಂಟ್ಸ್ ಎರಡನ್ನೂ ಕೂಡ ಕಂಪ್ಲೀಟಾಗಿ ಇದೊಂದು ಸೀರೀಸ್, ಟೈಲರಿಂಗ್ ಸೀರೀಸ್ ಅಂತಲೇ ಹೇಳ್ಬೋದು, ಕಂಪ್ಲೀಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಮೊದಲಿಗೆ ನಾವು ಶರ್ಟಿಂದ ಶುರು ಮಾಡೋಣ. ಸೊ ಜೆಂಟ್ಸಿಂದ ಶುರು ಮಾಡೋಣ. ಅದಾದ ನಂತರ ಫಸ್ಟ್ ಶರ್ಟ್ ಬರುತ್ತೆ, ಅದಾದ ನಂತರ ಪ್ಯಾಂಟ್ ಬರುತ್ತೆ, ಆಮೇಲೆ ಬ್ಲೌಸ್, ಈ ಥರ ಈ ಸೀರೀಸ್ ಕಂಟಿನ್ಯೂ ಆಗ್ತಾ ಹೋಗುತ್ತೆ. ಸೊ ಯಾರೆಲ್ಲ ಫಾಲೋ ಮಾಡ್ತಾ ಇಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದ್ರ ಮುಖಾಂತರ ಫಾಲೋ ಮಾಡಿ. ಅದೇ ಥರ ನೋಟಿಫಿಕೇಷನ್ನ ಆನ್ ಮಾಡಿ ಇಟ್ಕೊಂಡಿರಿ. ಸೊ ನಿಮಗೆ ನಾನು ಹಾಕೋ ವಿಡಿಯೋ ರೀಚ್ ಆಗುತ್ತೆ, ನೋಡಲಿಕ್ಕೂ ಕೂಡ ಸುಲಭ ಆಗುತ್ತೆ. ಬನ್ನಿ ಹಾಗಿದ್ರೆ ಶರ್ಟಲ್ಲಿ ನಮಗೆ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪಾರ್ಟ್ ನೇಮ್ ಆಗಿರಬಹುದು ಮತ್ತು mesurement ಯಾವ ಥರ ತೆಗೆದುಕೊಳ್ಬೇಕು ಶರ್ಟ್ದು ಅಂತಕ್ಕಂಥದ್ದು ಸಂಪೂರ್ಣ ಡೀಟೇಲ್ಸ್ನ ಇವತ್ತಿನ ವಿಡಿಯೋದಿಂದ ಶುರು ಮಾಡೋಣ. ಬನ್ನಿ ಹಾಗಿದ್ರೆ ಶರ್ಟ್ನಲ್ಲಿರ್ತಕ್ಕಂಥ ಪಾರ್ಟ್ಸ್ ಯಾವ್ಯಾವು ಅಂತ ತಿಳ್ಕೊಳ್ಳೋಣ. ಬನ್ನಿ ಸ್ನೇಹಿತರೆ, ಹಾಗಿದ್ರೆ ಶರ್ಟಲ್ಲಿ ಬರ್ತಕ್ಕಂಥ ಯಾವ್ಯಾವ ಪಾರ್ಟ್ಸ್ ಬರುತ್ತೆ ಮತ್ತು ಅದಕ್ಕೆ ಏನಂತ ಕರೀತಾರೆ, ಓಕೆನಾ? ಆ ಪಾರ್ಟ್ಸ್ ನೇಮ್ನ ಬರ್ಕೊಳ್ಳೋಣ ಮತ್ತು ಅದೇ ಥರ mesurement ಯಾವ ಥರ ತೆಗೆದುಕೊಳ್ಬೇಕು ಅನ್ನೋದು ಕೂಡ ನೋಡೋಣ. ಟೋಟಲಾಗಿ ಶರ್ಟ್ನ ನಾವು ರೆಡಿ ಮಾಡಬೇಕು ಅಂತಂದರೆ ಯಾವ ಥರ ಶರ್ಟಲ್ಲಿ ನಾವು ಅಬ್ಸರ್ವೇಷನ್ನ ಮಾಡಬೇಕು ಅನ್ನೋದು ಕೂಡ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೇನೆ. ಫಸ್ಟ್ಗೆ ಶರ್ಟು, ಇದು ಚಿಕ್ಕ ಮಕ್ಕಳ ಶರ್ಟನ್ನು ತೆಗೆದುಕೊಂಡಿದ್ದೇನೆ. ಕಾರಣ ಇಷ್ಟೇ, ನಿಮಗೆ ಹೇಳಲಿಕ್ಕೆ ಮತ್ತು ನೀವು ಕಲೀಲಿಕ್ಕೆ ತುಂಬಾ ಅನುಕೂಲ ಆಗುತ್ತೆ. ಸೊ ನಿಮ್ಮ ಮನೆಯಲ್ಲೇ ಇರ್ತಕ್ಕಂಥ ನಿಮ್ಮ ಮಕ್ಕಳ ಶರ್ಟನ್ನು ಈ ಥರ ತೆಗೆದುಕೊಳ್ಳಿ, ಚೆನ್ನಾಗಿ ನೀಟಾಗಿ ಐರನ್ ಮಾಡ್ಕೊಳ್ಳಿ, ಓಕೆನಾ? ಮಾಡ್ಕೊಂಬಿಟ್ಟು ಈ ಥರ ಹಾಕ್ಕೊಳ್ಳಿ, ಓಕೆನಾ? ಇದು ಫುಲ್ ಶರ್ಟ್ ಇದೆ, ಹಾಫ್ ಸ್ಲೀವ್ ಕೂಡ ಬರುತ್ತೆ. ಈಗ ನಿಮಗೆ ಫುಲ್ ಸ್ಲೀವ್ದೇ ತೋರಿಸ್ತಾ ಇದ್ದೀನಿ, ಓಕೆನಾ ಸ್ನೇಹಿತರೆ? ಇಲ್ಲಿ ಬರ್ತಕ್ಕಂಥ ಪಾರ್ಟ್ಸ್ ಯಾವ್ಯಾವುದು ಅಂತಂದರೆ, ಮೇನಲ್ಲಿ ನಾವು ಅಬ್ಸರ್ವೇಷನ್ ಮಾಡ್ತಕ್ಕಂಥದ್ದು ಯಾವ ಥರ ಅಂತಂದರೆ, ಶರ್ಟ್ ಫಿನಿಶಿಂಗ್ ಔಟ್ಲುಕ್ ಯಾವ ಥರ ಬಂದಿದೆ, ಸೊ ನಾವು ಇದೇ ಥರ ಈ ಶರ್ಟನ್ನು ಕಂಪ್ಲೀಟ್ ಮಾಡಬೇಕಾಗತ್ತೆ. ಸಾಕಷ್ಟು ಶಾಪ್ಗಳಲ್ಲಿ ಬಟ್ಟೆನ ಕೊಟ್ಬಿಟ್ಟಿರ್ತಾರೆ, ಇಲ್ಲ ಹಾಕ್ಕೊಂಡಿರ್ತಕ್ಕಂಥ ಬಟ್ಟೆ ಮೇಲೆ ನಾವು ಅಳತೆನ ತೆಗೆದುಕೊಳ್ತೀವಿ. ಸೊ ಅದು ಯಾವ ಥರ ಇದೆ ಅದೇ ಥರನೇ ಸ್ಟಿಚ್ ಮಾಡಿ ಕೊಟ್ಟಿರ್ತೀವಿ. ಸೊ ಹಾಗಾಗಿ ಇಲ್ಲಿ ನಾವು ಅಬ್ಸರ್ವೇಷನ್ ಮಾಡ್ತಕ್ಕಂಥ ಪಾಯಿಂಟ್ಗಳನ್ನು ನಿಮಗೆ ಹೇಳ್ತಾ ಬರ್ತೇನೆ ನೋಡಿ. ಫಸ್ಟಿಗೆ ಒಂದು ನೋಟ್ಬುಕ್ಕು ಮತ್ತು ಪೆನ್ನನ್ನು ಇಟ್ಕೊಳ್ಳಿ, ಹೇಳುವ ಪಾರ್ಟನ್ನು ಸರಿಯಾಗಿ ನೋಟ್ನ ಮಾಡ್ಕೊಳ್ಳಿ, ಓಕೆನಾ? ಫಸ್ಟ್ ನಮಗೆ ಬರ್ತಕ್ಕಂಥದ್ದು ಇಲ್ಲಿ ಈ ಪಾರ್ಟ್ ಏನಿದೆ ಇಲ್ಲಿ ಕಟಿಂಗ್ ಆಗಿದೆ ನೋಡಿ, ಇಲ್ಲಿಂದ ಈ ಪಾರ್ಟ್ ಟೋಟಲಿ ಈ ಪಾರ್ಟ್ ಏನು ಹೇಳ್ತೀವಿ, ಇದನ್ನು ಫ್ರಂಟ್ ಪಾರ್ಟ್ ಅಂತ ಹೇಳ್ತೀವಿ. ಶರ್ಟಿಗೆ ಫ್ರಂಟ್ ಪಾರ್ಟ್ ಅಂತ ಹೇಳ್ತೀವಿ. ಇದರಲ್ಲಿ ರೈಟು ಮತ್ತು ಲೆಫ್ಟ್ ಅಂತ ಎರಡಿರುತ್ತೆ. ಲೆಫ್ಟಲ್ಲಿ ಪಾಕೆಟ್ ಅಟ್ಯಾಚ್ ಆಗಿರುತ್ತೆ, ರೈಟಲ್ಲಿ ಪಾಕೆಟ್ ಅಟ್ಯಾಚ್ ಆಗಿರೋದಿಲ್ಲ. ಓಕೆನಾ? ಇವೆರಡು ಕಂಬೈಂಡ್ ಆಗಿ ಅಟ್ ಎ ಟೈಮ್ ನಾವು ಕಟ್ಟಿಂಗನ್ನು ಮಾಡ್ಕೊಳ್ತೀವಿ. ಸೊ ಅದಕ್ಕೆ ಒಳಗಡೆ ನೋಡ್ಕೊಳ್ಳಿ, ನಮಗೆ ಇಲ್ಲಿ ಕಾಜು ಪಟ್ಟಿಗೆ ಮಾರ್ಜಿನನ್ನು ಬಿಟ್ಟಿದ್ದಾರೆ. ಇದನ್ನು ಕೂಡ ನಾವು ಅಬ್ಸರ್ವ್ನ ಮಾಡ್ಕೋಬೇಕಾಗತ್ತೆ. ಸೊ ಇದಿಷ್ಟು ಬಟ್ಟೆ ಕೂಡ ನಾವು ಬಿಡಬೇಕಾಗತ್ತೆ. ಮತ್ತು ಇಲ್ಲಿ ಒಳಗಡೆ ಸ್ಟಿಚಿಂಗ್ ಮಾರ್ಜಿನ್ ಕೂಡ ಒಳಗಡೆ ಆ್ಯಡ್ ಮಾಡ್ಕೊಂಡಿದ್ದಾರೆ. ಸೊ ಇದನ್ನು ಕೂಡ ನಾವು ಬಿಡಬೇಕಾಗತ್ತೆ. ಓಕೆನಾ? ಈ ಒಂದು ಫ್ರಂಟ್ ಪಾರ್ಟ್ ಆಯಿತು. ಫ್ರಂಟಲ್ಲಿ ಎರಡು ಪಾರ್ಟ್ ಇರ್ತವೆ, ಒಂದು ಲೆಫ್ಟು ಮತ್ತು ಒಂದು ರೈಟು. ಸೊ ಅದೇ ಥರ ಬ್ಯಾಕಲ್ಲಿ ನೋಡೋದಾದರೆ ನೋಡಿ, ಬ್ಯಾಕಲ್ಲಿ ಓನ್ಲಿ ಸಿಂಗಲ್ ಪಾರ್ಟ್ ಇರುತ್ತೆ, ಯಾವುದೇ ರೀತಿಯ ಫ್ರಂಟು ಲೆಫ್ಟು ರೈಟು ಅಂತ ಇರೋದಿಲ್ಲ. ಮತ್ತು ಇಲ್ಲಿಂದ ಅಟ್ಯಾಚ್ ಆಗಿರುತ್ತೆ. ಒಂದೊಂದು ಶರ್ಟ್ಗಳಿಗೆ ಶೋಲ್ಡರ್ ಇರೋದಿಲ್ಲ, ಡೈರೆಕ್ಟಾಗಿ ಅಟ್ಯಾಚ್ ಮಾಡಿರ್ತಾರೆ. ಅದು ಹೇಗೆ ಅಂತೇಳ್ಬಿಟ್ಟು ನಿಮಗೆ ಆ ಥರದ ವಿಡಿಯೋ ಬಂದಾಗ ತಿಳಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ಕ್ಲಾಸಲ್ಲಿ ನೀವೇನು ಅಬ್ಸರ್ವ್ ಮಾಡಬೇಕು ಅಂದರೆ, ಬ್ಯಾಕಲ್ಲಿ ಪಾರ್ಟ್ ಕಟ್ಟಾಗಿರ್ತಕ್ಕಂಥದ್ದು ಈ ಸ್ಲೀವ್ ಏರಿಯಾದಿಂದ ಈ ಥರ ಕಟಿಂಗ್ ಬಂದಿದೆ. ಓಕೆನಾ? ಇದನ್ನು ನೆನಪಿಟ್ಕೊಳ್ಳಿ. ಇದಕ್ಕೆ ಬ್ಯಾಕ್ ಪಾರ್ಟ್ ಅಂತ ಹೇಳ್ತೀವಿ. ಇದು ಬ್ಯಾಕ್, ಶರ್ಟಿನ ಬ್ಯಾಕ್ ಆಗಿರುತ್ತೆ. ಅದೇ ಥರ ನಮ್ಮ ಭುಜದ ಭಾಗ ಶೋಲ್ಡರ್ ಅಂತಂದರೆ ಈ ಪಾರ್ಟ್ ಇಲ್ಲಿ ಏನು ಚಿಕ್ಕದಾಗಿ ಕಾಣ್ತಾ ಇದೆ ನಮಗೆ, ಈ ಪಾರ್ಟ್ ಏನು ಕಾಣ್ತಾ ಇದೆಯಲ್ಲ, ಇದು ನಮಗೆ ಶೋಲ್ಡರ್ ಪಾರ್ಟ್ ಅಂತ ಹೇಳ್ತೀವಿ. ಇಲ್ಲಿಂದ ಅಟ್ಯಾಚ್ ಆಗಿರ್ತಕ್ಕಂಥ ಪಾರ್ಟ್. ಮನೆಯಲ್ಲಿರ್ತಕ್ಕಂಥ ಶರ್ಟ್ನ ಖಂಡಿತವಾಗಲೂ ಇಟ್ಕೊಳ್ಳಿ, ಇಟ್ಕೊಂಡು ನೋಡಿ ಅಬ್ಸರ್ವ್ನ ಮಾಡ್ಕೊಳ್ಳಿ. ಇಲ್ಲಿಂದ ಈ ಕ್ರಾಸ್ ಆ್ಯಂಗಲಲ್ಲಿ ಇಲ್ಲಿಂದ ಇದು ಅಟ್ಯಾಚ್ ಆಗಿರತಕ್ಕಂಥ ಪಾರ್ಟ್ ಏನಿದೆ ಇದನ್ನು ಶೋಲ್ಡರ್ ಅಂತ ಹೇಳ್ತೀವಿ, ಭುಜ ಅಂತಲೂ ಹೇಳ್ಬೋದು ಸ್ನೇಹಿತರೆ. ಇದಾದ ನಂತರ ಇದು ಬರತಕ್ಕಂಥದ್ದು ಕಾಲರ್ ಸ್ನೇಹಿತರೆ. ಕಾಲರ್ ಅಂತಂದರೆ ಈ ಭಾಗ, ಈ ಅಟ್ಯಾಚ್ ಆಗಿದೆಯಲ್ಲ, ಇದನ್ನು ಕಾಲರ್ ಅಂತ ಹೇಳ್ತೀವಿ, ಇದನ್ನು ಬ್ಯಾಂಡ್ ಪಟ್ಟಿ ಅಂತ ಹೇಳ್ತಾರೆ. ಓಕೆನಾ? ಈ ಕಾಲರ್ ನಾವು ಮೆಜರ್ಮೆಂಟ್ ತೊಗೋಬೇಕು ಕಾಲರ್ದು ಅಂದರೆ ಇಲ್ಲಿಂದನೇ ತೆಗೆದುಕೊಳ್ಬೇಕು ಸ್ನೇಹಿತರೆ. ನೆಕ್ಸ್ಟ್ ತೊಗೊಳ್ಳೋದ್ರ ಮುಖಾಂತರ ನಿಮಗೆ ತಿಳಿಸ್ಕೊಡ್ತೀನಿ. ಅದಾದ ನಂತರ ನಮಗೆ ಬರತಕ್ಕಂಥದ್ದು ಸ್ಲೀವ್ ಅಂದರೆ ತೋಳು. ಓಕೆನಾ? ಇದನ್ನು ತೋಳು ಅಂತ ಹೇಳ್ತೀವಿ. ಇದರಲ್ಲಿ ರೈಟು ಮತ್ತು ಲೆಫ್ಟು ಎರಡೂ ಇರುತ್ತೆ. ಸೊ ಅದು ಯಾವ ಥರ ಅಂತ ನಿಮ್ಮ ಮುಂದೆ ತಿಳಿಸ್ಕೊಡ್ತಾ ಬರ್ತೇನೆ. ಇವೆರಡು ನೀವು ಪಾಯಿಂಟನ್ನು ನೋಟ್ ಮಾಡ್ಕೊಂಡಿದ್ದೀರಿ. ಫ್ರಂಟ್ ಆಯಿತು, ಬ್ಯಾಕ್ ಆಯಿತು, ಶೋಲ್ಡರ್ ಆಯಿತು, ಕಾಲರ್ ಆಯಿತು, ಸ್ಲೀವ್ಸ್ ಆಯಿತು. ಸೊ ಈಗ ಬರ್ತಕ್ಕಂಥದ್ದು ಮೇನ್ ಇಂಪಾರ್ಟೆಂಟ್ ಏನಪ್ಪ ಅಂದರೆ ಲೆಂತ್. ಲೆಂತ್ ನಾವು ಎಲ್ಲಿಂದ ತೆಗೆದುಕೊಳ್ಬೇಕು? ಲೆಂತ್ ತೆಗೆದುಕೊಳ್ಬೇಕಾದ್ರೆ ಶರ್ಟಿಂದ ಲೆಂತ್ ತೆಗೆದುಕೊಳ್ಬೇಕಾದ್ರೆ ಅಥವಾ ಹಾಕ್ಕೊಂಡಾಗ ತೆಗೆದುಕೊಳ್ಬೇಕಾದ್ರೂ ಕೂಡ ಅಷ್ಟೇ, ಈ ಲೈನಿಂದ ಇಲ್ಲಿ ಏನು ಶೋಲ್ಡರ್ ಅಟ್ಯಾಚ್ ಆಗಿರುತ್ತಲ್ಲ, ಇಲ್ಲಿಂದ ನಮಗೆ ಲೆಂತ್ ಅಬ್ಸರ್ವೇಷನ್ನ ಮಾಡ್ಕೋಬೇಕಾಗತ್ತೆ. ಎಷ್ಟಿದೆ ಅಷ್ಟು, ಓಕೆನಾ, ಎಷ್ಟಿದೆ ಅಷ್ಟು. ಮೇಲ್ಗಡೆ ಸ್ಟಿಚಿಂಗ್ ಮಾರ್ಜಿನ್ಗೆ ಹಾಫ್ ಇಂಚ್ ಬೇಕಾಗತ್ತೆ, ಕೆಳಗಡೆ ಸ್ಟಿಚಿಂಗ್ ಮಾರ್ಜಿನ್ಗೂ ಹಾಫ್ ಇಂಚ್ ಬೇಕಾಗತ್ತೆ. ಇದನ್ನು ತಲೆಯಲ್ಲಿ ಇಟ್ಕೊಳ್ಬೇಕಾಗತ್ತೆ ಯಾವಾಗಲೂ. ಸ್ಟಿಚಿಂಗ್ ಮಾರ್ಜಿನ್ ನೋಡಿ ಸ್ನೇಹಿತರೆ, ಬಹಳ ಸಿಂಪಲ್ಲು. ಸ್ಟಿಚಿಂಗ್ ಮಾರ್ಜಿನ್ ನಾವು ಎಷ್ಟು ಬಿಟ್ಕೊಳ್ತೀವಿ ಅನ್ನೋದು ತುಂಬಾ ಇಂಪಾರ್ಟೆಂಟು. ಪ್ರತಿಯೊಂದಕ್ಕೂ ಅಟ್ಯಾಚ್ ಮಾಡೋದ್ರಿಂದ ಪ್ರತಿ ಪಾರ್ಟಲ್ಲೂ ಕೂಡ ಸ್ಟಿಚಿಂಗ್ ಮಾರ್ಜಿನ್ ಅನ್ನೋದು ಇದ್ದೇ ಇರುತ್ತೆ ಸ್ನೇಹಿತರೆ, ಅದನ್ನು ನೆನ್ಪಿಟ್ಕೊಳ್ಳಿ, ಓಕೆನಾ. ಇದಾದ ನಂತರ ನಮಗೆ ಬರತಕ್ಕಂಥದ್ದು ಚೆಸ್ಟ್ ಭಾಗ. ಚೆಸ್ಟು ಈ ಶರ್ಟ್ಗಳಲ್ಲಿ ನಾವು ಚೆಸ್ಟ್ ಭಾಗನ ಕಂಡುಹಿಡಿಯೋದು ಹೇಗೆ ಅಂತಂದರೆ ನೋಡಿ ಸ್ನೇಹಿತರೆ, ನಾವು ಪಾಕೆಟ್ನ ಅಟ್ಯಾಚ್ ಏನು ಮಾಡಿರ್ತೀವಿ, ಇಲ್ಲಿ ಪಾಕೆಟ್ ಏನು ಅಟ್ಯಾಚ್ ಆಗಿರುತ್ತಲ್ಲ ಈ ಭಾಗನೇ ಚೆಸ್ಟ್ ಭಾಗ ಆಗಿರುತ್ತೆ. ಅಂತಂದರೆ ಇಲ್ಲಿ ನಮಗೆ ಸ್ಲೀವ್ನೇನು ಅಟ್ಯಾಚ್ ಮಾಡಿರ್ತೀವಿ ಬಾರ್ಡರಲ್ಲಿ, ಇಲ್ಲಿಂದ ತೆಗೆದುಕೊಳ್ಬೇಕಾಗತ್ತೆ ಮೆಜರ್ಮೆಂಟ್. ಇದು ನಮಗೆ ಚೆಸ್ಟ್ ಭಾಗ ಆಗಿರುತ್ತೆ. ನೆನಪಿಟ್ಕೊಳ್ಳಿ, ಇಲ್ಲಿ ತೆಗೆದುಕೊಳ್ತಕ್ಕಂಥ ಮೆಜರ್ಮೆಂಟು ರೆಡಿ ನಮಗೆ ಇಷ್ಟು ಬೇಕೇ ಬೇಕು ಅಂತಕ್ಕಂಥದ್ದು. ಇಲ್ಲಿ ಯಾವುದೇ ರೀತಿಯ ಲೂಸಿಂಗ್ ಆಗಲಿ ಇದು ಇರೋದಿಲ್ಲ. ಬಾಡಿ ಮೆಜರ್ಮೆಂಟ್ ತೆಗೆದುಕೊಂಡಾಗ ನಿಮಗೆ ಲೂಸಿಂಗ್ ಅನ್ನೋದು ಬಿಡಬೇಕಾಗತ್ತೆ, ಓಕೆನಾ. ಇದು ಇನ್ಕ್ಲೂಡಿಂಗ್ ಲೂಸಿಂಗು ರೆಡಿ ಇರತಕ್ಕಂಥ ಶರ್ಟು ಆಗಿರೋದ್ರಿಂದ ಇಲ್ಲಿ ನಾವು ಎಷ್ಟಿರುತ್ತೋ ಅಷ್ಟೇ ಅಳತೆ ತೆಗೆದುಕೊಳ್ಬೇಕಾಗತ್ತೆ, ಸ್ಟಿಚಿಂಗ್ ಮಾರ್ಜಿನ ಆ್ಯಡ್ ಮಾಡಬೇಕಾಗತ್ತೆ ಅಷ್ಟೇ. ಬಹಳ ಸಿಂಪಲಾಗಿ ನಿಮಗೆ ಹೇಳ್ಕೊಡ್ತಾ ಇದ್ದೀನಿ, ತಿಳ್ಕೊಳ್ಳಿ, ಓಕೆನಾ. ಇಲ್ಲಿ ನಮ್ಗೆ ಏನು ಕಾಣ್ತಾ ಇದೆ, ಇದೇ ಮೆಜರ್ಮೆಂಟ್ ಬೇಕಾಗಿರುತ್ತೆ. ಇದೇ ಥರ ನೀವು ಒಂದು ಶರ್ಟ್ನ ಇಟ್ಕೊಳ್ಳಿ, ಈಗ ಹೇಳಿರ್ತಕ್ಕಂಥ ಪ್ರತಿಯೊಂದು ಪಾರ್ಟ್ ನೇಮನ್ನು ಬರೆದಿಟ್ಕೊಳ್ಳಿ. ಅದನ್ನು ಕಟ್ಟಿಂಗ್ ಮಾಡೋ ಸಂದರ್ಭದಲ್ಲಿ ಯಾವ ಥರ ನೀವು ಬಟ್ಟೆನ ಲೇಔಟ್ ಮಾಡ್ಕೋಬೇಕು, ಯಾವ ಥರ ಮಾರ್ಕಿಂಗ್ ಹಾಕಬೇಕು ಅಂತಕ್ಕಂಥದ್ದು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಬರ್ತಾ ಹೋಗ್ತಾನೆ. ಇದೇ ಶರ್ಟ್ ಕಟ್ಟಿಂಗ್, ಇದೇ ಸಣ್ಣ ಹುಡ್ ಮಕ್ಕಳ ಶರ್ಟ್ ಕಟ್ಟಿಂಗನ್ನೇ ನಿಮಗೆ ತೋರಿಸ್ಕೊಡ್ತಾ ಬರ್ತಾನೆ. ನೀವು ನಿಮ್ಮ ಮನೇಲಿ ಇರ್ತಕ್ಕಂಥ ಮಕ್ಕಳ ಶರ್ಟನ್ನು ಒಂದು ಫಾರ್ಮಲ್ ಶರ್ಟೇ ಆಗಿರಲಿ ಅಥವಾ ಫ್ಯಾನ್ಸಿನೇ ಆಗಿರಲಿ ತೆಗೆದುಕೊಂಡ್ಬಿಟ್ಟು ಅಳತೆ ತೆಗೆದುಕೊಂಡು ಫಸ್ಟ್ ನೀವು ಪೇಪರ್ ಕಟ್ಟಿಂಗನ್ನು ಮಾಡೋದನ್ನು ಕಲೀರಿ, ಓಕೆನಾ ಸ್ನೇಹಿತರೆ. ಮತ್ತು ಇನ್ನೊಂದು ಏನಪ್ಪ ಅಂತಂದರೆ, ನಾವು ಯಾವುದೇ ಒಂದು ಬಟ್ಟೆನ ಹೊಲಿಬೇಕು ಅಂತಂದರೆ ಫಸ್ಟ್ ನಾವು ಅಬ್ಸರ್ವೇಷನ್ನ ಮಾಡಬೇಕಾಗತ್ತೆ. ಔಟರ್ ಲುಕ್ ಯಾವ ಥರ ಇದೆ, ಎಲ್ಲೆಲ್ಲಿ ಸ್ಟಿಚಿಂಗ್ ಬಂದಿದೆ, ಅದಕ್ಕೆ ಮಾರ್ಜಿನ್ ಎಷ್ಟು ಬಿಟ್ಟಿದ್ದಾರೆ, ಸೊ ಎಲ್ಲದನ್ನು ತಿರುವು ಹಾಕಿ ಬಟ್ಟೆನ ನಿಮಗೆ ಗೊತ್ತಾಗತ್ತೆ. ಕೆಳಗಡೆನೂ ಸ್ಟಿಚಿಂಗ್ ಮಾರ್ಜಿನ್ ಇದೆ, ಇಲ್ಲಿನೂ ಫೋಲ್ಡ್ ಮಾಡಿ ಸ್ಟಿಚ್ ಮಾಡಿದ್ದಾರೆ, ಇದನ್ನು ಯಾವ ಥರ ಮಾಡಬೇಕು, ಪ್ರತಿಯೊಂದು ಸಣ್ಣ ಸಣ್ಣ ಮಾಹಿತಿ ಕೂಡ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ, ಈ ಕ್ಲಾಸಸ್ ವಿಡಿಯೋದಲ್ಲಿ, ಈ ಸೀರೀಸಲ್ಲಿ ನಿಮಗೆ ಸಿಗ್ತಾ ಬರ್ತಾ ಹೋಗುತ್ತೆ ಸ್ನೇಹಿತರೆ. ಯಾವುದೂ ವಿಡಿಯೋನ ನೀವು ಮಿಸ್ ಮಾಡದೆ ಖಂಡಿತವಾಗಿಯೂ ನೋಡಿ. ನೀವು ಹಂಡ್ರೆಡ್ ಪರ್ಸೆಂಟ್ ಒಬ್ಬ ಒಳ್ಳೆ ಸ್ಕಿಲ್ ಇರ್ತಕ್ಕಂಥ ಟೈಲರ್ ನೀವು ಹಾಗೆ ಆಗ್ತೀರ ಅನ್ನೋದು ನನ್ನ ಗ್ಯಾರಂಟಿ ಸ್ನೇಹಿತರೆ. ಯಾಕೆ ಅಂತಂದರೆ ನಾವು ಕೆಲಸನ ಯಾವ ಥರ ಮಾಡಬೇಕು ಅಂತಂದರೆ ನಮ್ಮಲ್ಲಿ ಒಂದು ಹಠ ಇರಬೇಕು ಸ್ನೇಹಿತರೆ, ಎಷ್ಟೇ ಕಷ್ಟ ಆಗಲಿ ನಾವು ಕಲಿಬೇಕು ಅಂತೇಳಿ. ಈ tailoring ಕೆಲಸ ಯಾವ ಥರ ಇರುತ್ತೆ ಅಂತಂದರೆ ಸ್ವಲ್ಪದರಲ್ಲೇ ನಮಗೆ ಬೇಜಾರು ಬಂದು ಹೋಗ್ಬಿಡತ್ತೆ. ಯಾಕಂದರೆ ಈಗ ನಾವು ತೋರಿಸ್ತಾ ಇರತಕ್ಕಂಥದ್ದು, ಹೇಳ್ತಾ ಇರತಕ್ಕಂಥದ್ದು ನಿಮ್ಮ ಕಿವಿಗೆ ಇಂಪಾಗಿ ಕೇಳಿಸಬಹುದು ಮತ್ತು ನಾನು ಮಾಡಬಲ್ಲೆ ಅಂತ ಅನಿಸ್ಬಹುದು. ಆದರೆ ಇದು ಪ್ರಗತಿ ರೂಪದಲ್ಲಿ ಬರಬೇಕಾದ್ರೆ, ನೀವು ಇದನ್ನು ಕಾರ್ಯರೂಪಕ್ಕೆ ತರಬೇಕಾದ್ರೆ ನಿಮ್ಮ ಶ್ರಮ ಬಹಳ ಇಂಪಾರ್ಟೆಂಟ್. ನೀವು ಎಷ್ಟು ಶ್ರಮಿಸ್ತೀರಿ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಮತ್ತು ಆ ಶ್ರಮೆಯಲ್ಲಿ ನಿಮ್ಮ ತಾಳ್ಮೆ ಎಷ್ಟಿರುತ್ತೆ ಅನ್ನೋದು ಬಹಳ ಮುಖ್ಯ ಆಗುತ್ತೆ ಸ್ನೇಹಿತರೆ. ಇಲ್ಲಿ ಪ್ರತಿಯೊಂದು ಕೂಡ ಅಷ್ಟೇ ಸಣ್ಣದಾಗೆ ಕಾಣುತ್ತೆ ನಿಮ್ಮ ಕಣ್ಣಿಗೆ, ಬಹಳ ಬ್ಯೂಟಿಫುಲ್ಲಾಗಿ ಕಾಣುತ್ತೆ, ಬಟ್ ಮಾಡಬೇಕಾದ್ರೆ ಅಷ್ಟೇ ಕಷ್ಟ ಇರುತ್ತೆ. ಆದರೆ ಕಲಿತಾ ಬರಬೇಕು, ಕಲಿತಾ ಬರಬೇಕು, ಕಲಿತಾ ಬರಬೇಕು. ಯಾವ ಥರ ಕಲಿಬೇಕು, ಯಾವ ಥರ ಮಾಡಬೇಕು ಅನ್ನೋದನ್ನು ಕೂಡ ನಿಮಗೆ ತಿಳಿಸ್ಕೊಡ್ತಾ ಬರ್ತಾ ಹೋಗ್ತೇನೆ, ಓಕೆನಾ? ಇಲ್ಲಿ ನಿಮಗೆ ಸ್ಲೀವ್ಸ್ ಆಯಿತು. ಈ ಸ್ಲೀವ್ಸಲ್ಲಿ ನಮಗೆ ಇದನ್ನು ಕಫ್ ಅಂತ ಹೇಳ್ತೀವಿ, ಈ ಪಾರ್ಟನ್ನು ಕಫ್ ಅಂತ ಹೇಳ್ತೀವಿ. ಅಂದರೆ ಮುಂದೆ ನಾವು ಬಟನ್ ಹಾಕ್ಕೊಳ್ತೀವಲ್ವ, ಈ ಪಾರ್ಟಿಗೆ ನಾವು ಕಫ್ ಅಂತ ಹೇಳ್ತೀವಿ. ಇಲ್ಲಿ ಒಂದು ಪಟ್ಟಿ ಬಂದಿರುತ್ತೆ. ಸೊ ಇದು ಪಟ್ಟಿ ಯಾವ ಥರ ಬರುತ್ತೆ ಸೊ ಅನ್ನೋದ್ರ ಕೂಡ ನಿಮಗೆ ಕ್ಲಾಸಲ್ಲಿ ಮುಂದೆ ಬರ್ತಾ ಬರ್ತಾ ತಿಳಿಸ್ತಾ ಹೋಗ್ತೇನೆ. ಈಗ ನಿಮಗೆ ಪಾರ್ಟ್ ವೈಸ್ ನಿಮಗೆ ಅರ್ಥ ಆಯಿತು ಅಂತ ಅಂದ್ಕೊಂಡಿದ್ದೀನಿ, ಓಕೆನಾ? ಇಲ್ಲಿ ನೋಡಿ, ನಿಮಗೆ ಫ್ರಂಟ್ ಆಯಿತು, ಫ್ರಂಟಲ್ಲಿ ಲೆಫ್ಟು ಮತ್ತು ರೈಟ್ ಆಯಿತು, ಇದನ್ನು ಬ್ಯಾಕ್ ಪಾರ್ಟ್ ಆಯಿತು, ಮತ್ತು ಕಾಲರ್ ಬ್ಯಾಂಡ್ ಆಯಿತು, ಸ್ಲೀವ್ ಆಯಿತು, ಕಫ್ ಆಯಿತು, ಮತ್ತು ನಿಮಗೆ ಚೆಸ್ಟ್ ಭಾಗ ಕೂಡ ಆಯಿತು. ಸೊ ಇದಿಷ್ಟು ಸೇರಿದ್ರೆ ಕಂಪ್ಲೀಟ್ ಮೆಜರ್ಮೆಂಟ್. ಮತ್ತು ಬಾಟಮಲ್ಲಿ ಕೂಡ ನಿಮಗೆ ಹಿಪ್ ಅಂತ ಹೇಳ್ತೀವಿ. ಈ ಭಾಗ ಬಂದಾಗ ಈ ಭಾಗ ಬಂದಾಗ ಹಿಪ್ ಅಂತ ಹೇಳ್ತೀವಿ, ಓಕೆನಾ? ಇಲ್ಲಿವರೆಗೂ ಓಕೆ ಆಯಿತು. ಸೊ ಇದನ್ನು ಅಳತೆ ಯಾವ ಥರ ತೆಗೆದುಕೊಳ್ಬೇಕು ಅನ್ನೋದು ಕೂಡ ನಿಮಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೇನೆ. ನೆಕ್ಸ್ಟ್ ವಿಡಿಯೋದಲ್ಲಿ ಇದೇ ಅಳತೆಯಿಂದ ಕಟಿಂಗ್ ತಿಳಿಸ್ಕೊಡ್ತಾ ಹೋಗ್ತೇನೆ, ಓಕೆನಾ? ಇಲ್ಲಿ ನೀವು ಮಾಡ್ತಾ ಇರತಕ್ಕಂಥದ್ದು ಅಳತೆ ಯಾವ ಥರ ತೆಗೆದುಕೊಳ್ಬೇಕು ಅಂತಂದರೆ ನೋಡಿ, ಇಲ್ಲಿ ಈ ಪಾರ್ಟಿಂದ ಇಲ್ಲಿ ಕಾಣ್ತಾ ಇದ್ದರೆ ಜಾಯಿಂಟ್ ಆಗಿದೆನಾ, ಈ ಜಾಯಿಂಟಿಂದ ನೀವು ಲೆಂತ್ ಮೆಜರ್ಮೆಂಟನ್ನು ತೆಗೆದುಕೊಳ್ಬೇಕಾಗತ್ತೆ, ಓಕೆನಾ? ಈ ಜಾಯಿಂಟಿಂದ ನೀವು ಲೆಂತ್ ಮೆಜರ್ಮೆಂಟ್ನ ತೆಗೆದುಕೊಳ್ಬೇಕಾಗತ್ತೆ. ಎಷ್ಟು ಬರ್ತಾ ಇದೆ ಲೆಂತು? ಹದಿನೆಂಟೂವರೆ ಬರ್ತಾ ಇದೆ. ಸೇಮ್ ಇದೇ ಸೈಜ್. ಇದು ಬಂದು ಎಂಟು ವರ್ಷದ ಮಕ್ಕಳಿಗೆ ಸರಿ ಹೋಗುತ್ತೆ. ನೀವು ಇದೇ ಸೈಜನ್ನು ಇಟ್ಕೊಂಡು ಕಟಿಂಗ್ ಮಾಡಿ ಕಲಿತೀನಿ ಅಂತಂದರೆ ನಾನು ತೋರಿಸಿರುವಂಥ ಮೆಜರ್ಮೆಂಟ್ನ ನೀವು ಇಟ್ಕೊಳ್ಳಿ, ಓಕೆನಾ? ಕರೆಕ್ಟಾಗಿ ಎಷ್ಟು ಬರ್ತಾ ಇದೆ ಇಲ್ಲಿ? ಹದಿನೆಂಟೂವರೆ ಬರ್ತಾ ಇದೆ ಲೆಂತ್ ಮೆಜರ್ಮೆಂಟ್ ಇದು, ಓಕೆನಾ? ಇದನ್ನು ನೆನಪಿಟ್ಕೊಳ್ಳಿ. ಮತ್ತು ಇಲ್ಲಿ ಚೆಸ್ಟ್ ಎಷ್ಟು ಬರ್ತಾ ಇದೆ ನಮಗೆ? ಸೆವೆನ್ ಆ್ಯಂಡ್ ಹಾಫ್ ಇಂಚಸ್ ಬರ್ತಾ ಇದೆ. Seven and half inches chest ಬರ್ತಾ ಇದೆ. ಇಲ್ಲಿ ಪಟ್ಟಿ ಎಷ್ಟು ಬರ್ತಾ ಇದೆ? ಇಲ್ಲೇ ನೋಡಿ ಟೇಪ್ ಇಟ್ಟಿದ್ದೀರಿ, ಅಬ್ಸರ್ವ್ ಮಾಡ್ಕೊಳ್ಳಿ. ಪಟ್ಟಿ ಎಷ್ಟು ಬರ್ತಾ ಇದೆ? ಒಂದು ಇಂಚಿನ ಪಟ್ಟಿ ಬರ್ತಾ ಇದೆ, ಇದನ್ನು ನೆನಪಿಟ್ಕೊಳ್ಳಿ. ಏಳುವರೆ ಚೆಸ್ಟ್ ಬರ್ತಾ ಇದೆ. ಮತ್ತು ಇಲ್ಲಿ ಹೊಟ್ಟೆ ಭಾಗ ಎಷ್ಟು ಬರ್ತಾ ಇದೆ? ಏಳು ಕಾಲಿದೆ, ಓಕೆನಾ? ಏಳು ಕಾಲಿದೆ. ಅದೇ ಥರ ಕೆಳಗಲ್ಲಿ ಬಾಟಮಲ್ಲಿ ಎಷ್ಟು ಬರ್ತಾ ಇದೆ? ಇಲ್ಲಿ ಜಾಯಿಂಟ್ ಆಗಿರುತ್ತಲ್ಲ, ಒಂದು ಸೈಡ್ ಮೆಜರ್ಮೆಂಟ್ ತೊಗೊಂಡ್ರೆ ಸಾಕು, ಎಲ್ಲ ಕಡೆ ಅದನ್ನು ಅಡಾಪ್ಟ್ ಮಾಡಬಹುದು.
ಇಲ್ಲಿ ಕೂಡ ಸೆವೆನ್ ಆ್ಯಂಡ್ ಹಾಫೇ ಬರ್ತಾ ಇದೆ. ಏಳುವರೆ, ಏಳು ಕಾಲು, ಏಳುವರೆ, ಲೆಂತ್ ಬಂದು ಹದಿನೆಂಟುವರೆ ಇರುತ್ತೆ. ಈಗ ಶೋಲ್ಡರ್ದು ತೆಗೆದುಕೊಳ್ಳಿ. ಶೋಲ್ಡರ್ ಮೆಜರ್ಮೆಂಟ್ ಯಾವ ಥರ ಇರುತ್ತೆ ನಿಮಗೆ ಅಂತಂದರೆ, ವಿಡ್ತ್ ತೊಗೋಬೇಕು, ಆಗಲ್ಲ. ಈ ಪಾಯಿಂಟಿಂದ ಈ ಪಾಯಿಂಟ್ವರೆಗೂ ಎಷ್ಟು ಬರ್ತಾಯಿದೆ? ಹನ್ನೆರಡುವರೆ ಬರ್ತಾ ಇದೆ. ಹನ್ನೆರಡುವರೆನ ಶೋಲ್ಡರ್ ಅಂತೇಳಿ ಬರ್ಕೊಂಡು ನೋಟ್ ಮಾಡ್ಕೊಳ್ಳಿ. ಅದೇ ಥರ ಲೆಂತ್ ಬೇಕಲ್ಲ ನಮಗೆ, ಲೆಂತ್ ಎಷ್ಟು ಬರುತ್ತೆ ಅಂತ ಹೇಳ್ಬಿಟ್ಟು ಲೆಂತ್ ಬರಬೇಕು ಅಂತಂದರೆ ನಾವೆಲ್ಲಿ ತೆಗೆದುಕೊಳ್ಬೇಕು ಲೆಂತ್ಗೆ ಅಂತಂದರೆ ಈ ಭಾಗದಲ್ಲಿ ತೆಗೆದುಕೊಳ್ಬೇಕಾಗತ್ತೆ. ಎಷ್ಟಿದೆ ಲೆಂತು? ಮೂರು ಕಾಲು ಇಂಚಿದೆ. ಇದನ್ನು ಕೂಡ ನೀವು ನೋಟ್ ಮಾಡಿ ಇಟ್ಕೊಳ್ಳಿ. ಅದೇ ಥರ ಕಾಲರ್, ಕಾಲರ್ ಅಂದರೆ ಇದು ಬ್ಯಾಂಡ್ ಆಗುತ್ತೆ, ಇದು ಒಂದು ಇಂಚು ಈ ಕಡೆ ಒಂದು ಇಂಚು ಈ ಕಡೆ ಒಂದು ಇಂಚು ಎಕ್ಸ್ಟ್ರಾನೇ ಇರುತ್ತೆ. ಸೊ ಕಾಲರ್ ಎಲ್ಲಿಗೆ ತೊಗೋಬೇಕು ಅಂದರೆ ಈ ಎಂಡಿಗೆ ತೆಗೆದುಕೊಳ್ಬೇಕಾಗತ್ತೆ. ಇಲ್ಲಿಂದ ಇಲ್ಲಿಗೆ ಎಷ್ಟಿದೆ? ಹತ್ತು ಮುಕ್ಕಾಲು ಇಂಚು ಅಥವಾ ಹನ್ನೊಂದು ಇಂಚು ಬರುತ್ತೆ ಸ್ನೇಹಿತರೆ. ಈ ಹನ್ನೊಂದು ಇಂಚು ಅಂತಂದರೆ ಈ ಬ್ಯಾಂಡ್ ಬಂದು ನಮಗೆ ಎಷ್ಟು ಇಂಚು ಬರುತ್ತೆ? ಎರಡು ಇಂಚು ಜಾಸ್ತಿ ಬರುತ್ತೆ, ಹದಿಮೂರು ಇಂಚು ಬರುತ್ತೆ. ಓಕೆನಾ? ಈ ಕಡೆ ಒಂದು ಇಂಚು, ಈ ಕಡೆ ಒಂದು ಇಂಚು, ಇಲ್ಲ ಈ ಕಡೆ ಮುಕ್ಕಾಲು ಇಂಚು, ಈ ಕಡೆ ಮುಕ್ಕಾಲು ಇಂಚು. ಕಾಜು ಮತ್ತು ಬಟನ್ಗೋಸ್ಕರ ಅದು ಎಕ್ಸ್ಟ್ರಾ ಬೇಕಾಗತ್ತೆ ಸ್ನೇಹಿತರೆ. ಈ ಥರ ಫೋಲ್ಡ್ ಮಾಡಿದಾಗ ನಮಗೆ ಕೂಡ್ತಕ್ಕಂಥದ್ದು ಕಾಲರ್ ಕೂತ್ಕೊಳ್ಳುತ್ತೆ. ಎಲ್ಲಿ ಕೂತ್ಕೊಳ್ಳುತ್ತೆ ಕಾಲರು? ಇಲ್ಲಿ ಕೂತ್ಕೊಳ್ಳುತ್ತೆ. ಓಕೆನಾ? ಇದಾಯಿತು. ಇದಾದ ನಂತರ ನಮಗೆ ಬೇಕಾಗಿರತಕ್ಕಂಥದ್ದು ಸ್ಲೀವ್ ಸ್ನೇಹಿತರೆ. ಸ್ಲೀವ್ ಲೆಂತ್ ಕೂಡ ಅಷ್ಟೇ, ನಾವು ಇಲ್ಲಿಂದ ತೆಗೆದುಕೊಳ್ಬೇಕಾಗತ್ತೆ ಸ್ಲೀವ್ ಲೆಂತನ್ನು. ಓಕೆನಾ? ಸ್ಲೀವ್ ಲೆಂತ್ ಇಲ್ಲಿಂದ ಜಾಯಿಂಟ್ ಆಗಿರುತ್ತಲ್ಲ, ಅಲ್ಲಿಂದ ಕಫ್ವರೆಗೂ ತೆಗೆದುಕೊಳ್ಬೇಕಾಗತ್ತೆ. ಎಷ್ಟಿದೆ? ಹದಿನೈದು ಇಂಚಿದೆ. ಹದಿನೈದು ಇಂಚು ಲೆಂತ್ ಪೂರ್ತಿ ಕಫ್ವರೆಗಿದೆ. ಸೊ ಹದಿಮೂರುವರೆಗೆ ಕಫ್ ಅಟ್ಯಾಚ್ ಆಗಿದೆ, ಅಂದರೆ ಒಂದೂವರೆ ಇಂಚಿನ ಕಫು ಇವು ರೆಡಿ ಕೊಟ್ಟಿದ್ದಾರೆ. ಇದಾದ ನಂತರ ಇದು ಲೆಂತ್ ಆಯಿತು. ಇದಾದ ನಂತರ ಅಗಲ ಬೇಕಲ್ಲ ನಮಗೆ, ಅಗಲ ಇಲ್ಲ ಅಂದರೆ ನಡೆಯೋದಿಲ್ಲ, ಗೊತ್ತಾಗೋದಿಲ್ಲ, ಟೈಟ್ ಆಗಿಬಿಡುತ್ತೆ. ಸೊ ಅಗಲ ಐರನ್ ಮಾಡಿರ್ತೀರಿ, ಆದ ಕಾರಣ ನಮಗೆ ಕರೆಕ್ಟಾಗಿ ಸಿಕ್ಬಿಡುತ್ತೆ. ಇಲ್ಲಿಂದ ಈ ಜಾಯಿಂಟ್ ಇರುತ್ತಲ್ಲ, ಉಲ್ಟಾನೇ ತೆಗೆದುಕೊಳ್ಬೇಕು ಇದನ್ನು. ತೋಳು ಅಟ್ಯಾಚ್ ಮಾಡಿರ್ತಕ್ಕಂಥ ಜಾಯಿಂಟಿಂದ ಈ ಥರ ಅಗಲ ತೆಗೆದುಕೊಳ್ಬೇಕಾಗತ್ತೆ ನಮಗೆ. ಐದೂವರೆ ಇಂಚಿದೆ ಸ್ನೇಹಿತರೆ ಅಗಲ. ಸೊ ಇದು ಕೂಡ ನೀವು ನೋಟ್ ಮಾಡಿಟ್ಕೊಳ್ಬೇಕು. ಸ್ಲೀವ್ ರೌಂಡ್ ಐದೂವರೆ ಅಂತ ಬರೆದಿಟ್ಕೊಳ್ಬೇಕು. ಓಕೆನಾ? ಇನ್ನು ಉಳಿದಿರ್ತಕ್ಕಂಥದ್ದು ಯಾವುದಿದೆ? ಯಾವುದೂ ಇಲ್ಲ ಸ್ನೇಹಿತರೆ. ಲೆಂತು ತೆಗೆದುಕೊಂಡಿದ್ದೀವಿ, ಚೆಸ್ಟ್ ತೆಗೆದುಕೊಂಡಿದ್ದೀವಿ, ಹೊಟ್ಟೆ ಭಾಗ ತೆಗೆದುಕೊಂಡಿದ್ದೀವಿ ಮತ್ತು ಕೆಳಗಡೆ ಹಿಪ್ ತೆಗೆದುಕೊಂಡಿದ್ದೀವಿ. ಸ್ಲೀವ್ ಲೆಂತ್ ಇದೆ, ಸ್ಲೀವ್ ರೌಂಡ್ ಇದೆ, ಕಪ್ ಲೆಂತ್ ಇದೆ. ಕಪ್ ಲೆಂತ್ ಹೇಳಿಲ್ಲ. ಕಪ್ ಲೆಂತ್ ಅಂದರೆ ಇದರ ಉದ್ದ ಎಷ್ಟು ಬರುತ್ತೋ ಇಲ್ಲಿಂದ ಇಲ್ಲಿಗೆ ಏಳು ಇಂಚು ಬರ್ತಾ ಇದೆ ಸ್ನೇಹಿತರೆ ಕಪ್ ಲೆಂತ್. ಇದನ್ನು ಕೂಡ ತೆಗೆದುಕೊಳ್ಬೇಕು. ಓಕೆನಾ? ಇದಿಷ್ಟು ಮೆಜರ್ಮೆಂಟ್ ಆಯಿತು ಸ್ನೇಹಿತರೆ. ನೆಕ್ಸ್ಟ್ ವಿಡಿಯೋದಲ್ಲಿ ಈ ಮೆಜರ್ಮೆಂಟಿಂದ ನಿಮಗೆ ಶರ್ಟ್ ಮಾರ್ಕಿಂಗ್, ಕಟಿಂಗ್, ಮಾರ್ಕಿಂಗ್ ಮತ್ತು ಕಟಿಂಗ್ ಯಾವ ಥರ ಮಾಡಬೇಕು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತಾ ಬರ್ತಾ ಹೋಗ್ತೇನೆ. ಓಕೆನಾ? ನೋಡಿ, ನೆನಪಿಟ್ಕೊಳ್ಳಿ ಸ್ನೇಹಿತರೆ, ನಾನು ತೋರಿಸ್ತಾ ಇರತಕ್ಕಂಥದ್ದು ಮಕ್ಕಳ ಶರ್ಟಿಂದ ಆದರೂ ಕೂಡ ಇದನ್ನು ನಿಮ್ಗೆ ತೋರಿಸ್ಲಿಕ್ಕಂತಲೇ ಸ್ಟಿಚ್ ಮಾಡಿದಿರೋದು ಸ್ನೇಹಿತರೆ. ಯಾಕಂದರೆ ಸಾಮಾನ್ಯವಾಗಿ ಮಕ್ಕಳ ಶರ್ಟಲ್ಲಿ ನಾವು ಶೋಲ್ಡರ್ನ ನೋಡಲಿಕ್ಕೆ ಆಗೋದಿಲ್ಲ, ಎಲ್ಲೋ ಕೆಲವೊಂದು ಕಡೆ ನಿಮಗೆ ಶೋಲ್ಡರ್ ಸಿಗ್ತಾ ಬರ್ತಾ ಹೋಗುತ್ತೆ. ನಾನೆಲ್ಲವನ್ನು ಅಟ್ಯಾಚ್ ಮಾಡಿದ್ದೀನಿ. ಸೇಮ್ ಇದೇ ಪ್ಯಾಟ್ರನ್ನಲ್ಲೇ ನಮಗೆ ವಯಸ್ಕರದ್ದು ಕೂಡ ಶರ್ಟ್ ಸ್ಟಿಚಿಂಗ್ ಆಗುತ್ತೆ. ಸೇಮ್ ಇದೇ ಪ್ಯಾಟ್ರನಲ್ಲೇ ಸ್ಲೀವ್ ಅಟ್ಯಾಚ್ ಆಗುತ್ತೆ. ಇದೇ ಪ್ಯಾಟ್ರನಲ್ಲೇ ನಿಮಗೆ ಇಲ್ಲಿ ಪಟ್ಟಿನೂ ಬರುತ್ತೆ. ಓಕೆನಾ? ಸೇಮ್ ಪ್ಯಾಟ್ರನಲ್ಲೇ ನಿಮಗೆ ಕಾಲರು ಕೂಡ ಕುತ್ಕೊಳ್ಳುತ್ತೆ. ಸೊ ಆ್ಯಸ್ it is ಇರುತ್ತೆ. ನೀವು ಫಾರ್ಮಲ್ಸ್ನ ನಿಮ್ಮ ಮಕ್ಕಳಿಗೆ ಮನೆಯಲ್ಲಿ ಈ ಥರನೇ ಸ್ಟಿಚಿಂಗ್ ಮಾಡ್ಕೋಬೋದು ಸ್ನೇಹಿತರೆ, ನಿಮ್ಮ ಹತ್ರ ಮಿಷಿನ್ ಇತ್ತು ಅಂತಂದರೆ. ಓಕೆನಾ ಸ್ನೇಹಿತರೆ, ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಕಟಿಂಗ್ ಬಗ್ಗೆ ಸಂಪೂರ್ಣ ಮಾಹಿತಿನ ಹೇಳ್ಕೊಡ್ತಾ ಬರ್ತೇನೆ ಯಾವ ಥರ ಅಂತ ಹೇಳ್ಬಿಟ್ಟು. ಏನೇನು ಡೌಟ್ ಇದ್ದರೂ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡದೇ ಇರೋರು ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವೀಡಿಯೋಗೋಸ್ಕರ ವೇಟ್ ಮಾಡಿ. ಧನ್ಯವಾದ ಸ್ನೇಹಿತರೆ.